ಹಾಯ್ ಹಲೋ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ತುಂಬ ದಿನಗಳಾದಮೇಲೆ ವ್ಲಾಗ್ ಮಾಡ್ತಾಯಿದ್ದೀನಿ. ಇದು ಯಾವ ಥರ ವ್ಲಾಗ್ ಅಂತ ಹೇಳಬೇಕು ಖಂಡಿತ ಗೊತ್ತಿಲ್ಲ. ಇರಲಿ, ವ್ಲಾಗ್ ಮಾಡೋಣ ಅನಿಸ್ತು, ಮಾಡ್ತಾಯಿದ್ದೀನಿ. ಟೈಮ್ ಪಾಸ್ ಅಂತೂ ಅಲ್ಲ. ಒಂದು ಒಂದು ನಿಮಿಷದ ವೀಡಿಯೋ ಮಾಡಬೇಕಾದ್ರೆ ನಮ್ಮ ಪರಿಶ್ರಮ ತುಂಬಾ ಇರುತ್ತೆ. ಸೊ ಹುಷಾರಿರಲಿಲ್ಲ, ಎಲ್ಲ ಹುಷಾರಿಲ್ಲದಾಗ ಏನೂ ಮಾಡೋಕ್ಕಾಗಲ್ಲ. ತುಂಬ ಹೆಲ್ತ್ ಅಪ್ಸೆಟ್ ಅಂತ ಇತ್ತೀಚೆಗೆ ತುಂಬಾ ಆಗ್ತಾಯಿದೆ ನನಗೆ. ಏನು ಅಂತ ಗೊತ್ತಿಲ್ಲ, ಇರೋಷ್ಟು ದಿನ ಚೆನ್ನಾಗಿರೋಣ ಅಷ್ಟೇ. ಸೊ ಇವಾಗ ಏನು ಪರ್ಚೇಸ್ ಮಾಡಿದ್ದೀನಿ ಅಂದರೆ ಏನು ತೊಗೊಬಂದಿದ್ದೀನಿ ಅನ್ನೋದನ್ನ ಶೇರ್ ಮಾಡ್ತೀನಿ. ತುಂಬಾ ಮೀಶೋದಲ್ಲೆಲ್ಲ ಪಾರ್ಸಲ್ ತರಿಸಿದ್ದೀನಿ. ಸೊ ಡ್ರೆಸ್ ಮೆಟೀರಿಯಲ್ಸ್ ತುಂಬ ತರಿಸಿದ್ದೀನಿ. ಅದನ್ನೆಲ್ಲನೂ ವೇರು ಸಹ ಮಾಡಿಲ್ಲ. ವೇರ್ ಮಾಡಿದಾಗ ಬೇಕಾದ್ರೆ ಹಾಕ್ತೀನಿ, ಲಿಂಕ್ ಏನಾದರೂ ಸಿಕ್ಕಿದಾಗ ಹಾಕ್ತೀನಿ. ಸೊ ಚೆನ್ನಾಗಿರೋ ಡ್ರೆಸ್ಸಸ್ ಎಲ್ಲ ತುಂಬ 300 ರೂಪಾಯಿ ಒಳಗಡೆನೇ ಸಿಗುತ್ತೆ. ಇದು ಮೀಶೋದಲ್ಲ, ಸೊ ಅಂಗಡಿದು. ಬನ್ನಿ ನೋಡೋಣ. ನೋಡಿ, ಇದು ಅಂಗಡಿ ಐಟಮ್ಸ್ ಏನಿದೆ ಅಂತ ಇದರಲ್ಲಿ ತೋರಿಸ್ತೀನಿ. ಫಸ್ಟ್ಗೆ ಇದು ರಿಂಗು. ಸೊ ಈಗೇನಾದರೂ ಬಿಸಿ ಏನಾರು ಬೇಯಿಸ್ಬೇಕಂದ್ರೆ ಏನಾರ ಇಡೋಕೆ ಬೇಕಾಗುತ್ತೆ ಅಂತ ತೊಗೊಬಂದೆ. ಇದು ಪ್ರೈಸ್ ಬಂದು 28 ರೂಪಾಯಿ ಅಷ್ಟೆ. ನೆಕ್ಸ್ಟು ಗ್ಲಾಸಸ್ ಏನು ನೋಡ್ತಾ ಇದ್ದೀರಾ, ಮಗ್ ಸ್ಟೀಲ್ದು. ಸೊ ಇದು 3 ಪೀಸಸ್ ತಂದಿದ್ದೀನಿ. ಏನು ನೋಡ್ತಾ ಇದ್ದೀರಾ, ಇಷ್ಟು ಚಿಕ್ಕ ಚಿಕ್ಕ ಐಟಮ್ಸ್ ಅಂತ ಹೇಳ್ಬೋದು. ಇನ್ನೆರಡು ದೊಡ್ಡದು. ಇದು ಕುಟ್ಟಾಣಿ ನೋಡ್ತಾಯಿದ್ರೆ ಎಷ್ಟು ಚಿಕ್ಕದಾಗಿ ಪುಟ್ಟದಾಗಿದೆ ಅಂತ. ಇದು ಕಲ್ಲಲ್ಲಿ ಅಂದರೆ ಕಲ್ಲು ತುಂಬಾ ಬರುತ್ತೆ ಅಂತ, ನಾವು ಏನು ಕುಟ್ತಾ ಕುಟ್ತಾ ಜಾಸ್ತಿ ಬರುತ್ತೆ. ನಾನು ಶುಂಠಿ ಜಾಸ್ತಿ ಯೂಸ್ ಮಾಡ್ತೀನಿ, ಸೊ ಅದರಿಂದ ಇದನ್ನು ತೊಗೊಬಂದಿದ್ದೀನಿ ನೋಡಿ. ಇದು ಪ್ರೈಸ್ ಬಂದು 260 ರೂಪಾಯಿ. ಇದು 3 ಪೀಸ್ ಹೇಳಿದ್ನಲ್ಲ, 3 ಪೀಸು ಇಲ್ಲೇ ಇದೆ ನೋಡಿ. ಇದು ದೇವ್ರ ಮನೆಗೆ ಚಿಕ್ಕ ಚಿಕ್ಕ ಪೀಸ್ ಇಡ್ತಿದ್ದೆ, ಇದು ಸ್ಟೀಲಲ್ಲಿ ಇಡ್ತಿದ್ದೆ. ಸೊ ಇದು ಈಗ ತೊಗೊಬಂದೆ. ಇದು ಒಂದು ಪೀಸ್ಗೆ 40 ರೂಪಾಯಿ. ಇದು ಸ್ಪೂನು ಇರಲಿಲ್ಲ, ಮ್ಯಾಗಿಗೆ ಎಲ್ಲ ಹಳೇದಿತ್ತು, ಎಸ್ಬಿಟ್ಟಿದ್ದೆ ಚೆನ್ನಾಗಿಲ್ಲ ಅಂತ. ಸೊ ಇದು ಪ್ರೈಸ್ ಬಂದು 58 ರೂಪಾಯಿ. ಇದಕ್ಕೊಂದು ಪ್ರೈಸ್ ಹಾಕಿದ್ದಾರೆ ನೋಡಿ ಇಲ್ಲಿ. ಇದಕ್ಕೂ ಸೇಮ್ ರೇಟ್ ಎರಡಕ್ಕೂ. ಎಲ್ಲ ಜಾಸ್ತಿ ಸ್ಟೀಲಲ್ಲಿ ತೊಗೊಬಂದಿದ್ದೀನಿ. ಇದು ಏನು ನೋಡ್ತಾ ಇದ್ದೀರಾ, 60 80, 60 ರೂಪಾಯಿ, ಸಾರಿ, 60 ರೂಪಾಯಿದು ಒಂದು ಚಾಕು ಮತ್ತು ಹಾಗೆ ಲೈಟ್ರ್ ಕೊಟ್ಟಿದ್ದಾರೆ. ಇರಲಿಲ್ಲ, ಲೈಟ್ರು ಇತ್ತು, ಇರಲಿಲ್ಲ ಅಂತಲ್ಲ, ಇತ್ತು. ಸ್ವಲ್ಪ ಒಂದೊಂದು ದಿನ ಹತ್ತಿರಲಿಲ್ಲ, ಎಮರ್ಜೆನ್ಸಿಗೆ ಇರಲಿ ಅಂತ ತಂದು ಇಟ್ಕೊಂಡಿದ್ದೀನಿ ಅಷ್ಟೇ. ಇನ್ನು ದೊಡ್ಡ ಐಟಮ್ ಅಂತ ಏನು ಹೇಳಿದ್ರೆ, ನೀವೆಲ್ಲ ಅನ್ಕೋಬೋದು ಇದು 1000 ಇಲ್ಲ 700 800 ಆಗುತ್ತೆ ಅಂತ. ಮೀಶೋ ಮತ್ತು ಫ್ಲಿಪ್ಕಾರ್ಟ್ ಯಾವುದ್ರಲ್ಲಾರ ನೋಡಿ ನೀವು ಪಾತ್ರೆಗಳನ್ನು ನೋಡಿ, ತುಂಬ ಕಾಸ್ಟ್ಲಿ ಇರುತ್ತೆ. ಸೊ ನನಗಿಂತ ನಾನು ಹೇಳೋದಾದರೆ, ಹೇಳ್ಕೋಬೇಕು ಅಂತ ಅಂದರೆ, ನಾನು ತರಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ, ಅಲ್ಲೇ ಕಡಿಮೆ ಅಂತ. ನಾನು ಅಲ್ಲೇ ಜಾಸ್ತಿ ಇರುತ್ತೆ ಕಮ್ಮಿ ಇರುತ್ತೆ ಅಂತ ಅಂದ್ಕೊಂಡು ನೋಡಿಕೊಂಡು ಅಲ್ಲಿ ತುಂಬ 700 ರೂಪಾಯಿ ಇತ್ತು ಫ್ರೆಂಡ್ಸ್. ನಿಜ ಇದು 700ರಿಂದ 800 ಇತ್ತು. ಇದು ಸರ್ಚ್ ಮಾಡಿದೆ, ಇದು ನೋಡಿ ಇಲ್ಲಿ ಎಷ್ಟು ದೊಡ್ಡದಾಗಿದೆ ಅಂತ ನೋಡಿ. 1 kg chicken ಖಂಡಿತ ಬೇಯುತ್ತೆ. ಇದ್ರ ಪ್ರೈಸ್ ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಾ, 414 ರೂಪಾಯಿ. ಅಲ್ಲಿಗೆ ಎಷ್ಟು ವರ್ತ್ ಫ್ರೆಂಡ್ಸ್, ನಿಜ ಒಂದು 100 ರೂಪಾಯಿ ಪೆಟ್ರೋಲ್ ಆಗ್ಬೋದು. ಹತ್ರ ಇರೋ ಅಂಗಡಿಗಳಲ್ಲಿ ಹೋಗಿ ಪರ್ಚೇಸ್ ಮಾಡೋದೇ ಬೆಟರ್ ಅಂತ ಹೇಳ್ಬೋದು. ಇದೇ 400 ರೂಪಾಯಿ 450 ರೂಪಾಯಿ ಕೊಟ್ಟು ನಾನು ಮೀಶೋದಲ್ಲಿ ಈಗ 3 ವರ್ಷದಲ್ಲಿ ತರಿಸಿದ್ದೀನಿ. ಅದು ಆಲ್ರೆಡಿ ಎಲ್ಲ ಹಿಡ್ಕೊಬಿಟ್ಟಿದೆ. ಅದರಿಂದ ಸ್ಟೀಲೇ ಯೂಸ್ ಮಾಡೋಣ ಅಂತ ಸ್ಟೀಲ್ ತೊಗೊಬಂದಿದ್ದೀನಿ. ಬೆಸ್ಟ್ ಅಂತ ಅಂದ್ಕೊಳ್ಳಿ, ಚೆನ್ನಾಗಿದೆ ಕ್ವಾಲಿಟಿ. ನೆಕ್ಸ್ಟ್ ಬಂದು ಇದು ಈಗ ವಡೆ ಬಾಣಲಿ ಏನು ಬೇಕಾದರೂ ಅನ್ಕೋಬೋದು. ಇದು ಹಿಂದಗಡೆ ಕೋಟಿಂಗ್ ಹಿಂಗಿದೆ. ಇದು 550 ರೂಪಾಯಿ. ಇದು ಹೇಗಿದೆ ನೋಡಿ, ವೆಯ್ಟ್ ಇದೆ, ವೆಯ್ಟ್ ಇದೆ, ಹಾಗೆಯೇ ಅಗಲನೂ ಇದೆ ನೋಡಿ. ಇಲ್ಲಿ ಎಷ್ಟು ಅಗಲ ಇದೆ ನೋಡಿ. ಸ್ವಲ್ಪ ಇದು ಹೋಲ್ಸ್ಕೊಂಡ್ರೆ ಇದು ಚೂರು ಚಿಕ್ಕದು ಅಷ್ಟೇ, ಬಟ್ ಇದು ತುಂಬಾ ಚೆನ್ನಾಗಿದೆ ನೋಡಿ. ಇಲ್ಲಿ ಎಲ್ಲ ಹಿಡಿ ಎಲ್ಲ ಬಿಗ್ಗಿಯಾಗಿದೆ, ಏನಿಲ್ಲ. ಒಂದು 500 ರೂಪಾಯಿ ಇದು ಆರಾಮ್ಸೆ ಕೊಟ್ಟು ತೊಗೋಬೋದು. ಯಾಕಂದರೆ ತುಂಬಾ ಬೆಲೆಯೂ ಬಾಳುತ್ತೆ, ಅಂದರೆ ತುಂಬ ದಿನ ವರ್ಷಗಳ ಕಾಲ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ. ಸೊ ಇಷ್ಟು ಐಟಮ್ಸ್ಗೆ ನಾನು ಪೇ ಮಾಡಿದ ಅಮೌಂಟು ಇದಕ್ಕೇ ಆಗೋಯ್ತು 1000 ರೂಪಾಯಿ. ಇನ್ನು ಇದಕ್ಕೆಲ್ಲ ಒಂದು 400 500 ರೂಪಾಯಿ ಎಕ್ಸ್ಟ್ರಾ ಆಯ್ತು ಅಷ್ಟೇ. ಅಷ್ಟೇ 500 ರೂಪಾಯಿ ಎಕ್ಸ್ಟ್ರಾ ಆಯಿತು. 1,500ದಲ್ಲಿ ಇಷ್ಟೆಲ್ಲ ತೊಗೊಂಡೆ. ಮೀಶೋದಲ್ಲಿ 1,500 ಕೊಟ್ಟರೆ ಇದು ಇದು ಎರಡೂ ಬರೋದಿಲ್ಲ. ಇನ್ನು ಕ್ಯಾಪಿಗೆ ಮುಚ್ಚಕ್ಕೆ ಬೇಕು ಅಂತ ಅಂದರೆ ಈ ಪಡ್ಡು ಮಾಡಬೇಕಾದ್ರೆಲ್ಲ ತರಿಸ್ಕೊಂಡಿದ್ದೀವಲ್ಲ, ಅದನ್ನು ಮುಚ್ಕೋಬೋದು ಬೇಕು ಅಂತಂದರೆ. ಇಲ್ಲ ಪ್ಲೇಟ್ ಯಾವ್ದಾರ ಆಗೋದಾದರೆ ಪ್ಲೇಟ್ನು ಮುಚ್ಕೋಬೋದು. ಮುಚ್ಚೋದೊಂದು ಕೊಡ್ತಾರೆ ಅಂತಲೇ ಅದನ್ನು ಕೇಳಿದೆ. 1800 ರೂಪಾಯಿ ಹೇಳಿದ್ರು ಒಂದು ಸೆಟ್ಗೆ. ಸೊ ಅದು ಬೇಡ ಅಂತ ಅನಿಸ್ಬಿಟ್ಟು ಈ ಥರ ತೊಗೊಬಂದೆ. ಅದೇನಾರ ಬೇಕು ಅಂದಾಗ ತೊಗೋಬೋದು. ಇನ್ನೊಂದ್ಸಲ ನೆಕ್ಸ್ಟ್ ಟೈಮ್ ಏನಾರು ತೊಗೊಂಡಾಗ ಶೇರ್ ಮಾಡ್ತೀನಿ. ಸೊ ಇದಿಷ್ಟು ಇವತ್ತಿನ ಐಟಮ್. ಇವತ್ತಿನ ವ್ಲಾಗ್ ಇಷ್ಟ ಆಗಿದರೆ ಲೈಕ್ ಆ್ಯಂಡ್ ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.